ಮಹಿಳೆಯರ ಮಾನಸಿಕ ಸ್ಥಿತಿ ಮೊದಲು ಥರ ಉಳ್ಕೊಂಡಿಲ್ಲ. ಯಾಕೆಂತಂದರೆ ಎಲ್ಲಿಯೂ ಅವ್ರನ್ನ ಬ್ಲರ್ ಮಾಡಿ ವಿಡಿಯೋ ಫೋಟೋಸ್ನ ಹಾಕದೇ ನೇರವಾಗಿ ಹಾಕಿರುವಂಥದ್ದು ಅವ್ರ ಮೇಲೆ ಮತ್ತು ಆ ಕುಟುಂಬದ ಮೇಲೆ ಸಾಕಷ್ಟು ಪರಿಣಾಮಗಳನ್ನ ಬೀರಿದೆ.
ಯಾರು ಅದನ್ನ ನೋಡ್ತಿದ್ದಾರೆ, ಯಾರು ಅದನ್ನ ಸಿದ್ಧಪಡಿಸ್ತಿದ್ದಾರೆ, ಯಾರು ಅಂತ ಆಲೋಚನೆಯನ್ನ ಬೀಜವನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ, ಅವರಿಗೆ ಮರ್ಯಾದೆ ಇಲ್ಲ, ಮಾನ ಇಲ್ಲ, ಒಂದು ಘನತೆ ಇಲ್ಲ, ಅವ್ರಿಗೆ ಮನುಷ್ಯತ್ವವೇ ಇಲ್ಲ.
ಮತ್ತು karnataka ಸರ್ಕಾರವೇ ಇಂಟರ್ಪೋಲಿನ ಸಹಾಯವನ್ನು ಕೇಂದ್ರ ಸರ್ಕಾರಕ್ಕೆ ಕೇಳಿದಾಗ ಅದನ್ನು ಕೇಂದ್ರ ಸರ್ಕಾರ ಒದಗಿಸದೇ ಇರುವ ಕಾರಣಕ್ಕಾಗಿ
ಪ್ರಜ್ವಲ್ ರೇವಣ್ಣನನ್ನು ತಕ್ಷಣವೇ ಯಾವ ಬಿಲದಲ್ಲಿ ಮುಚ್ಕೊಂಡಿದ್ರು ಕೂಡ ಸರ್ಕಾರಕ್ಕೆ ಮೀರಿದ್ದೇನಲ್ಲ, ಕೇಂದ್ರ ಸರ್ಕಾರ ಅವನನ್ನು ಹಿಡಿತಂದು ಕಠಿಣವಾದ ಶಿಕ್ಷೆಗೆ ಒಳಪಡಿಸಬೇಕು.
ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಈ ಹೆಣ್ಮಕ್ಳಿಗೆ ಆತ್ಮಸ್ಥೈರ್ಯ ತುಂಬುವಂತ ಮಾತುಗಳನ್ನ ಆಡಬೇಕಾಗಿದೆ.
ಒಂದನೇದಾಗಿ ಇದನ್ನೆಲ್ಲ ಹಂಚ್ತಾ ಇರೋರು, ಅದನ್ನ ಮಾಡ್ತಿರೋರು, ಇದನ್ನ ಹಂಚುತ್ತಿರೋರಿಗೇನೆ ಒಂದು ನಾಚಿಕೆ, ಮರ್ಯಾದೆ ಅನ್ನೋದು ಇರಬೇಕು. ಅದಿಲ್ಲದೆ ಇರೋ ಅಂತ ಒಂದು ಸಮಾಜದಲ್ಲಿ ಇದ್ದೀವಿ. ಯಾರು ಅದನ್ನ ನೋಡ್ತಿದ್ದಾರೆ, ಯಾರು ಅದನ್ನ ಸಿದ್ಧಪಡಿಸ್ತಿದ್ದಾರೆ, ಯಾರು ಅಂತ ಆಲೋಚನೆಯನ್ನ ಬೀಜವನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ, ಅವರಿಗೆ ಮರ್ಯಾದೆ ಇಲ್ಲ, ಮಾನ ಇಲ್ಲ, ಒಂದು ಘನತೆ ಇಲ್ಲ, ಅವ್ರಿಗೆ ಮನುಷ್ಯತ್ವವೇ ಇಲ್ಲ. ಸೊ ಅಂಥವ್ರು ಇದನ್ನ ಮಾಡ್ತಾ ಇದ್ದಾರೆ. ಅವರನ್ನ ಫಸ್ಟು ಹೆಡೆಮುರಿ ಕಟ್ಟಬೇಕು. ಕಾಯಿದೆ ಒಳಗಡೆ, IT ಕಾಯಿದೆ ಒಳಗಡೆ ಅವರನ್ನ ಗುರುತಿಸೋದಕ್ಕೆ, ಎಲ್ಲಿಂದ ಇದು ಸಿದ್ಧ ಆಗ್ತಿದೆ, ಎಲ್ಲಿ ಹರಡ್ತಾ ಇದೆ ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಅವಕಾಶ ಇದೆ. ಕಾಯಿದೆ ಅದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಈಗ ಮಾಡಬೇಕಾಗಿರೋದು ಏನಂದ್ರೆ, SIT ಅವರು ಈ ಪ್ರಕರಣದ ಗಾಂಭೀರ್ಯತೆಯನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಬಹಳ ವಿಸ್ತಾರವಾದ ಒಂದು ಆಳವಾದ ವಿಸ್ತೃತವಾದ ಒಂದು ಮತ್ತು ಪ್ರಭಾವಶಾಲಿಗಳಾದಂಥ ಕುಟುಂಬದವ್ರು ಇರೋದ್ರಿಂದ ಇದಕ್ಕಾಗಿಯೇ ಇಡೀ ಅಂತರ್ಜಾಲದಲ್ಲಿ ಇಂತಹ ಯಾವುದೇ ಒಂದು ವಿಡಿಯೋ ಅಥವಾ ಚಿತ್ರ ಇದ್ರ ಸಂಬಂಧಪಟ್ಟಿದ್ದಿದ್ರೆ ಅದನ್ನ ಪತ್ತೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರ ಒಂದು ಅಥವಾ ಎರಡು ಜನರನ್ನ ಕೆಲವು ದಿನಗಳ ಕಾಲ ಅದಕ್ಕೋಸ್ಕರನೇ ಅವರನ್ನ ಅಲ್ಲಿ ಇಡಬೇಕಾಗತ್ತೆ. ಇದನ್ನ ಸೈಬರ್ ಪೊಲೀಸ್ ಠಾಣೆಯ ಕೆಲವು ಅಧಿಕಾರಿಗಳು ಪತ್ರಿಕೆಗಳಲ್ಲಿ ಸಂದರ್ಶನದಲ್ಲಿ ಕೂಡ ಹೇಳಿದ್ದಾರೆ. ಈ ರೀತಿ ಮಾಡೋ ಮೂಲಕ ಅದನ್ನ ಎಲ್ಲೇ ಇದ್ರೂ ಅದನ್ನ ತಡೆಗಟ್ಟಬಹುದು, ಹೆಕ್ಕಿ ತೆಗಿಬಹುದು ಅಂತ ಹೇಳಿ. ಸೊ ಆ ಒಂದು ಕೆಲಸವನ್ನ ನಾವು ಮಾಡಬೇಕು. ಅವರಿಗೆ ಶಿಕ್ಷೆಯನ್ನು ಕೂಡ ಮಾಡಬೇಕು. ಮಾಡಲಿಲ್ಲ ಅಂತಂದ್ರೆ, ಬರೀ ಅದನ್ನ ಎಲ್ಲೆಲ್ಲಿದೆ ಡಿಲೀಟ್ ಮಾಡಿಸ್ಬಿಟ್ಟು ನಿಲ್ಲಿಸ್ಬಿಟ್ರೆ, ಇವ್ರು ಯಾರ ಆಲೋಚನೆಯನ್ನ ಇಟ್ಕೊಂಡು ಅಂಥದನ್ನ ತಯಾರು ಮಾಡ್ತಿದ್ದಾರೆ, ಸಿದ್ಧಪಡಿಸ್ತಿದ್ದಾರೆ, ಹಂಚುತ್ತಿದ್ದಾರೆ, ಆ ಮೂಲಕ್ಕೆ ನಾವು ಚಿಕಿತ್ಸೆ ಕೊಟ್ಟಂಗೆ ಆಗೋದಿಲ್ಲ. ಇವತ್ತು ನಮ್ಮ ಇಡೀ ಪ್ರಜಾಪ್ರಭುತ್ವದಲ್ಲಿ ಅದು ಲೈಂಗಿಕ ಅತ್ಯಾಚಾರ, ಹಗರಣ, ಭ್ರಷ್ಟಾಚಾರ, ದೌರ್ಜನ್ಯ, ಯಾವುದೇ ರೀತಿಯ ಸಮಸ್ಯೆಗಳು ಉದ್ಭವ ಆದಾಗ, ಕೊಲೆ ಏನೇ ಆಗ್ಬೋದು, ಆದಾಗ ಎಲ್ಲರೂ ಮಾತಾಡ್ತಿರೋದು ಕೇವಲ ಮೇಲ್ಗಡೆ ಗಾಯಕ್ಕೆ ಮುಲಾಮ್ ಹಚ್ಚೋದನ್ನ. ಗಾಯ ಆಗಿರೋದು ಯಾಕೆ ಆಳದಲ್ಲಿ ನಾವು ಹುಡುಕಬೇಕು. ಅದು ಕ್ಯಾನ್ಸರು, ಸಮಾಜಕ್ಕೆ ಒಳಗಡೆ ಇರುವಂತಹ ಕ್ಯಾನ್ಸರ್. ಆ ಕ್ಯಾನ್ಸರ್ಗೆ ತಳಮೂಲದಲ್ಲಿ ನಾವು ಚಿಕಿತ್ಸೆಯನ್ನ ಮಾಡಬೇಕು. ಇಲ್ಲಿ ಕ್ಯಾನ್ಸರ್ ಯಾವುದು ಅಂತಂದ್ರೆ ಈ ದೇವೇಗೌಡರು, ರೇವಣ್ಣ ಮತ್ತು ಕುಮಾರಸ್ವಾಮಿಯವರು ಕಟ್ಟಿರುವಂತಹ ಒಂದು ಪಾಳೆಗಾರಿ ಮನೋಭಾವದ, ಒಂದು ಜಮೀನ್ದಾರಿ ಮನೋಭಾವದ, ಸ್ತ್ರೀ ವಿರೋಧಿಯಾದ, ಜನಸಾಮಾನ್ಯರ ವಿರೋಧಿಯಾದ, ದಲಿತ ವಿರೋಧಿಯಾದ, ಹಿಂದುಳಿದ ವರ್ಗಗಳ ವಿರೋಧಿಯಾದ ಒಂದು ರಿಪಬ್ಲಿಕನ್ನೇ ಅವರು ಒಂದು ತಮ್ಮದೇ ಒಂದು ಕೋಟೆಯನ್ನೇ ಅವರು ಕಟ್ಕೊಂಡ್ಬಿಟ್ಟು ಎಲ್ಲರನ್ನೂ ಕೂಡ ಅವರು ದೌರ್ಜನ್ಯಕ್ಕೆ, ಅವ್ರ ಹಿಂಸೆಗೆ ಗುರಿಪಡಿಸ್ತಾ ಇದ್ದಾರೆ.
ಹಾಸನದ ಅತ್ಯಂತ ದುರ್ಘಟನೆಯನ್ನು ವಿರೋಧಿಸಿ ಅದು ನಡೆದ ದಿವಸದಿಂದ ಇಡೀ ರಾಜ್ಯದಾದ್ಯಂತ, ಯಾಕೆ ದೇಶದಾದ್ಯಂತದಿಂದಲೇ ಪ್ರತಿಕ್ರಿಯೆಗಳು, ಪ್ರತಿಭಟನೆಗಳು ಬರ್ತಾ ಇದ್ದಾವೆ. ಬಟ್ ನಾವು ನಿರೀಕ್ಷಿತ ರೀತಿಯಲ್ಲಿ ಫಲಿತಾಂಶಗಳು ಕಾಣದೇ ಇರೋದಕ್ಕಾಗಿ election ದಿವಸ ಓಡೋಗಿರುವ ಪ್ರಜ್ವಲ್ ರೇವಣ್ಣ 7 ದಿನದ ಸಮಯವನ್ನು ಕೇಳಿ ವಾಪಸ್ಸೇ ಬಂದಿಲ್ಲದೆ ಇರುವ ಹಿನ್ನೆಲೆಯಲ್ಲಿ ಮತ್ತು karnataka ಸರ್ಕಾರವೇ ಇಂಟರ್ಪೋಲಿನ ಸಹಾಯವನ್ನು ಕೇಂದ್ರ ಸರ್ಕಾರಕ್ಕೆ ಕೇಳಿದಾಗ ಅದನ್ನು ಕೇಂದ್ರ ಸರ್ಕಾರ ಒದಗಿಸದೇ ಇರುವ ಕಾರಣಕ್ಕಾಗಿ ಮತ್ತು ಇಷ್ಟು ಕೆಟ್ಟ ಅಂತ ಹೇಳೋದು ಅತ್ಯಂತ ಕಡಿಮೆಯ ಶಬ್ದ ಅದು. ಅಂತಹ ಒಂದು ದುರ್ನಡತೆಯನ್ನು, ದುರುಳತನವನ್ನು ತೋರಿಸಿ ದೇಶ ಬಿಟ್ಟು ಓಡ್ ಹೋದಂತಹ ಪ್ರಜ್ವಲ್ ರೇವಣ್ಣನನ್ನು ಡಿಪ್ಲೊಮ್ಯಾಟಿಕ್ ರಾಜತಾಂತ್ರಿಕ ಪಾಸ್ಪೋರ್ಟಲ್ಲಿ ಹೋದವರನ್ನು ವಾಪಸ್ ಕರೆಸಿ ಅಂತ ಹೇಳಿ ಎಲ್ಲ ಸಂಘಟನೆಗಳು ಕೇಳ್ತಾ ಇರುವಾಗಲೂ ಅತ್ಯಂತ ನಿರ್ಲಕ್ಷ್ಯ ಧೋರಣೆಯನ್ನು, ಬೇಜವಾಬ್ದಾರಿಯ ಧೋರಣೆಯನ್ನು ಕೇಂದ್ರ ಸರ್ಕಾರ, ಗೃಹ ಮಂತ್ರಾಲಯ, ಪ್ರಧಾನಮಂತ್ರಿಗಳು ವಹಿಸ್ತಾ ಇರೋದಕ್ಕಾಗಿ ಫೈನಲಿ ನಮಗೆ ಬೇರೆ ದಾರಿ ಇಲ್ಲ. ನಾವು ದೊಡ್ಡ ಮಟ್ಟದಲ್ಲಿ ಜನರ ಆಂದೋಲನದ ಸ್ವರೂಪವಾಗಿ ಇದನ್ನು ಮಾಡಲಿಕ್ಕಾಗಿ ಮೇ 30ನೇ ತಾರೀಕು ಹಾಸನದಲ್ಲಿ ದೊಡ್ಡದೊಂದು ಪ್ರತಿಭಟನಾ ಸಭೆ ನಡೀತಾ ಇದೆ. ಮತ್ತು ಆ ಪ್ರತಿಭಟನಾ ಸಭೆಯ ಪೂರ್ವಭಾವಿಯಾಗಿ ಬಹುತೇಕ ಜಿಲ್ಲೆಗಳಲ್ಲಿ ಈಗಾಗಲೇ ಬೆಂಗಳೂರಿನಲ್ಲಿ ಒಂದು ಅಂಥದ್ದೊಂದು ಸಮಾಲೋಚನಾ ಸಭೆ ಆಗಿದೆ. ಸಮಾನ ಮನಸ್ಕ, ಸಂವಿಧಾನ ಪ್ರಿಯ ಮಹಿಳೆಯರ ಘನತೆಯನ್ನು ಯಾರು ಕೊಡೋದು ರಕ್ಷಿಸೋದು ಅಲ್ಲ, ಅದು ನಮಗೆ ಸಂವಿಧಾನದತ್ತ ಹಕ್ಕು ಅದು.
ಈ ಹಾಸನ್ನೊಳಗಿನ ರಿಪಬ್ಲಿಕ್ ಏನಿದೆ, ಈ ಪಾಳೆಗಾರಿ ದಬ್ಬಾಳಿಕೆ ಮಾಡುತ್ತಿರುವಂಥ ದೇವೇಗೌಡರ ಕುಟುಂಬ, ಅವ್ರ ಮಗ, ಮೊಮ್ಮಗ, ಸಣ್ಣ ಮಗ, ಸೊಸಿ ಯಾರ್ಯಾರಿದ್ದರು ಅವ್ರ ದಬ್ಬಾಳಿಕೆಯನ್ನು ಶಾಶ್ವತವಾಗಿ ನಿಲ್ಲಿಸುವಂಥ ಒಂದು ದೊಡ್ಡ ಹೋರಾಟವನ್ನು ಇದೇ ತಿಂಗಳು 30ನೇ ತಾರೀಕಿಗೆ ಹಮ್ಮಿಕೊಂಡಿದ್ದೇವೆ. ಪ್ರಜ್ವಲ್ ರೇವಣ್ಣನನ್ನು ತಕ್ಷಣವೇ ಯಾವ ಬಿಲದಲ್ಲಿ ಮುಚ್ಕೊಂಡಿದ್ರು ಕೂಡ ಸರ್ಕಾರಕ್ಕೆ ಮೀರಿದ್ದೇನಲ್ಲ, ಕೇಂದ್ರ ಸರ್ಕಾರ ಅವನನ್ನು ಹಿಡಿತಂದು ಕಠಿಣವಾದ ಶಿಕ್ಷೆಗೆ ಒಳಪಡಿಸಬೇಕು. ಅನೇಕ ಡಿಮಾಂಡ್ಗಳು ಕೂಡ ನಾವು ಅವತ್ತು ಇಟ್ಟಿದ್ದೇವೆ. ಮತ್ತು ಅವತ್ತಿನ ಹೋರಾಟಕ್ಕೆ karnataka ದ ಮೂಲೆ ಮೂಲೆಯಿಂದ ದಲಿತ, ರೈತ, ಕಾರ್ಮಿಕ, ಮಹಿಳಾ, ಅಲ್ಪಸಂಖ್ಯಾತ, ಲೈಂಗಿಕ ಅಲ್ಪಸಂಖ್ಯಾತ, ಯುವಜನ, ವಿದ್ಯಾರ್ಥಿ, ವಿಜ್ಞಾನ ಸಂಘಟನೆ, ಹೀಗೆ ಎಲ್ಲ ಪ್ರಗತಿಪರ ಮಾನವಪರವಾಗಿರ್ತಕ್ಕಂಥ ಸಂಘಟನೆಗಳಿಂದ ತಾವಾಗೇನೆ ಸ್ವಯಂ ಸಿದ್ಧರಾಗಿ ಜನ ಬರ್ತಾರೆ. ಅವತ್ತಿನ ದಿವಸ karnataka ದ ಎಲ್ಲ ದಾರಿಗಳು ಹಾಸನದ ಕಡೆಗಿರ್ತದೆ.
ಐತಿಹಾಸಿಕವಾಗಿ ಹಾಸನ್ ಚಲೋ, ನಾವು ಅವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು ಹಾಸನ್ ಚಲೋ. ಇಲ್ಲಿ ಹತ್ತಾರು ಸಂಘಟನೆಗಳ ಮುಖಂಡರು ಇಲ್ಲಿ ಸೇರಿದ್ದೇವೆ, ಯಾವುದೇ ಒಂದು ಸಂಘಟನೆ ಇಲ್ಲ. ಆ ಹತ್ತಾರು ಸಂಘಟನೆಯ ಮುಖಂಡರ ಒಕ್ಕೋರಿನಿಂದ ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಏನು ಅಂತ ಕೇಳಿದರೆ, ಹಾಸನದಲ್ಲಿ ಮಹಿಳೆಯರ ಮೇಲೆ ನಡೆದಿರ್ತಕ್ಕಂಥ ಈ ಲೈಂಗಿಕ ಹತ್ಯಾಕಾಂಡ ಏನಿದೆ, ಈ ಹತ್ಯಾಕಾಂಡದಲ್ಲಿ ಭಾಗವಹಿಸಿರುವಂಥ ಎಲ್ಲ ವ್ಯಕ್ತಿಗಳಿಗೂ ಕಠಿಣವಾದ ಉಗ್ರವಾದ ಶಿಕ್ಷೆ ಆಗಬೇಕು. ರಾಜಕೀಯ ಪಕ್ಷಗಳು ತಮ್ಮ ಸೋಲು ಗೆಲುವಿನ ಕೆರ್ಚಾಟದಲ್ಲಿ ಇಲ್ಲಿಯ ಮಹಿಳೆಯರನ್ನ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಈ ಒಂದು ಕ್ರಮವನ್ನ ಒಕ್ಕೋರಿನಿಂದ ನಾವು ಖಂಡಿಸ್ತೇವೆ. ಮಹಿಳೆಯರ ಬಗೆಗಿರುವಂಥ ನಕಾರಾತ್ಮಕವಾಗಿರ್ತಕ್ಕಂಥ ಡೈಲಾಗ್ಗಳೇನವ ಅವು ನಿಲ್ಲಿಸಬೇಕು. ಅಲ್ಲಲ್ಲಿ ಹರಿದಾಡುತ್ತಿರುವಂಥ ಈ ಪೆನ್ಡ್ರೈವ್ಗಳನ್ನ ದೃಶ್ಯಾವಳಿಗಳೇನಿಲ್ಲ, ಆ ದೃಶ್ಯಾವಳಿಗಳನ್ನ ನಿಲ್ಲಿಸಬೇಕು, ತಡೆ ಹಿಡಿಬೇಕು. ಯಾರೇ ಆದರೂ ಕೂಡ ಮಹಿಳೆಯರ ಬಗ್ಗೆ ನಕಾರಾತ್ಮಕವಾಗಿ ಹಗುರವಾಗಿ ಮಾತನಾಡಕೂಡದು. ಈ ನೆಲದ ಮಹಿಳೆಯರು, ಹರುಷದ ನೀಲಾಂಬಿಕೆ ಹೇಳಿದಾಳೆ ಬಸವಣ್ಣವರ ಹೆಂಡತಿ, ನಾನು ಹಂದೆಯಲ್ಲ, ಹರ್ಷವುಳ್ಳ ಧೈರ್ಯದ ಹೆಣ್ಣು. ಹೌದು, ನಾವ್ಯಾರು ಹೇಡಿಗಳಲ್ಲ, ನಮ್ಮನ್ನು ನೀವು ದುರ್ಬಳಕೆ ಮಾಡ್ಕೊಂಡಿರ್ಬೋದು, ಆದರೆ ನಾವು ನಿಮ್ಮ ಗುಲಾಮರಲ್ಲ, ನಿಮಗೆ ಶಾಶ್ವತವಾಗಿ ಅಂಜಿ ಕೂಡವರಲ್ಲ. ಆ ಮಹಿಳೆಯರ ಜೊತೆಗೆ ನಾವು ನಿಂದಿರ್ತೇವೆ, ಆ ಮಹಿಳೆಯರ ಪರವಾಗಿ ನಾವು ಕೆಲಸ ಮಾಡ್ತೇವೆ. ಆ ಮಹಿಳೆಯರ ಒಳಗೆ ಒಂದು ಧೈರ್ಯ ಸ್ಥೈರ್ಯ ತುಂಬಲಿಕ್ಕೆ ಇಡೀ karnataka ದ ಮೂಲೆ ಮೂಲೆಗಳಿಂದ ಅನೇಕ ಜನ ಬರ್ತಾರೆ. ಇವತ್ತು ಅದೊಂದು ದೊಡ್ಡ ದೃಶ್ಯಾವಳಿಯಾಗಿ ಪ್ರಾಯಶಃ ನಿಮ್ಮಲ್ಲಿರ್ತಕ್ಕಂಥ ಈ ಜಮೀನ್ದಾರಿ ವ್ಯವಸ್ಥೆಯ ಕಲ್ಲುಗಳು ಅಲುಗಾಡ್ತವೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ.
ಇದುವರೆಗಿನ ತನಕ ಇಷ್ಟು ದೊಡ್ಡ ಲೈಂಗಿಕ ಹತ್ಯಾಕಾಂಡ ಹಾಸನದಲ್ಲಿ ನಡೆದ ನಂತರದಲ್ಲಿ ಈಗಾಗಲೇ ತಿಂಗಳಾಗ್ತಾ ಬಂತು, 22ಕ್ಕೆ ತಿಂಗಳಾಗುತ್ತೆ. ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಈ ಹೆಣ್ಮಕ್ಳಿಗೆ ಆತ್ಮಸ್ಥೈರ್ಯ ತುಂಬುವಂತ ಮಾತುಗಳನ್ನ ಆಡಬೇಕಾಗಿತ್ತು. ನಾವು ಇನ್ನಾದರೂ ಈಗಲಾದರೂ ಕೂಡ ಮುಖ್ಯಮಂತ್ರಿಗಳು ಬಂದು ಜಿಲ್ಲೆಗೆ ಆಗಮಿಸಿ ಅವರು ಬಹಿರಂಗ ಪತ್ರಿಕಾಗೋಷ್ಠಿಯ ಮೂಲಕ ಹೆಣ್ಮಕ್ಳಿಗೆ ರಕ್ಷಣೆಯ ಭರವಸೆಯನ್ನ ಮತ್ತು ಅವ್ರಿಗೆ ಗೌಪ್ಯತೆಯ ಭರವಸೆಯನ್ನ ಮತ್ತು ಸರ್ಕಾರದಿಂದ ಅವರು ಏನನ್ನ ನಿರೀಕ್ಷಿಸ್ತಿದ್ದಾರೆ, ಕಾನೂನು ಸಲಹೆ ಇರ್ಬೋದು ಅಥವಾ ಅವ್ರಿಗೆ ಬೇಕಾದಂಥ ಪರಿಹಾರ ಇರ್ಬೋದು, ಪುನರ್ವಸತಿ ಇರ್ಬೋದು, ಈ ರೀತಿಯಾದಂಥ ಏನೇ ಸರ್ಕಾರದ ಸೌಲಭ್ಯಗಳಿದೆ ಅದನ್ನ ಘೋಷಣೆ ಮಾಡಬೇಕು ಮುಖ್ಯಮಂತ್ರಿಗಳು ಅಂತ ಹೇಳಿ ಈ ಮೂಲಕ ನಾವೆಲ್ಲರೂ ನಮ್ಮೆಲ್ಲ ಸಂಘಟನೆಯ ಮೂಲಕ ನಾವಿವತ್ತು ಹಕ್ಕೊತ್ತಾಯ ಮಾಡ್ತಿದ್ವಿ. ಸಾಧ್ಯವಾದರೆ 30ನೇ ತಾರೀಕೇನೆ ನಾವು ಯಾವತ್ತು ಮೇ 30ಕ್ಕೆ ಈ ಹಾಸನ್ ಚಲೋ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ. ಆವತ್ತೇ ಬಂದು ನಮ್ಮ ಮನವಿಯನ್ನ, ನಮ್ಮ ಹಕ್ಕೊತ್ತಾಯ ಪತ್ರವನ್ನ ಸ್ವೀಕರಿಸಿ ಅವರ ಭರವಸೆಗಳನ್ನ ನಮ್ಮ ಈ ಸಂಘಟನೆಗೆ ನೀಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಒಂದು, ಈ ಘಟನೆಗಳೆಲ್ಲ ನಡೆದ ನಂತರದಲ್ಲಿ ಮಹಿಳೆಯರ ಮಾನಸಿಕ ಸ್ಥಿತಿ ಮೊದಲು ಥರ ಉಳ್ಕೊಂಡಿಲ್ಲ. ಯಾಕೆಂತಂದರೆ ಎಲ್ಲಿಯೂ ಅವ್ರನ್ನ ಬ್ಲರ್ ಮಾಡಿ ವಿಡಿಯೋ ಫೋಟೋಸ್ನ ಹಾಕದೇ ನೇರವಾಗಿ ಹಾಕಿರುವಂಥದ್ದು.
ಅವ್ರ ಮೇಲೆ ಮತ್ತು ಆ ಕುಟುಂಬದ ಮೇಲೆ ಸಾಕಷ್ಟು ಪರಿಣಾಮಗಳನ್ನ ಬೀರಿದೆ. ಒಂದು, ಆ ಹೆಣ್ಮಕ್ಳುಗಳು ಹೊರಗಡೆ ಬರಲಿಕ್ಕೆ ಈ ನಮ್ಮ ಸಮಾಜನೇ ಬಿಡ್ತಾ ಇಲ್ಲ. ಏನು ಅಂತಂದರೆ, ಇದೊಂಥರ ನಾವು ಆಗಿನ ಕಾಲದಲ್ಲಿ ಪುಸ್ತಕಗಳು ಓದಬೇಕಾದಾಗ ಗೊತ್ತಾಗ್ತಿತ್ತು, ಈ ಸಾಮಾಜಿಕ ಬಹಿಷ್ಕಾರ ಹಾಕಿದ್ರು ಹಾಗೆ ಹೇಗೆ ಅಂತೇಳಿ. ಈಗ ಹೇಗಾಗಿದೆ ಅಂದರೆ, ಏ ಯಾವುದೇ ಕಾರ್ಯಕ್ರಮಕ್ಕೂ ಅವಳನ್ನ ಕರಿಬಾರ್ದು, ಏ ಅವ್ರ ಮನೆಗೆ ಹೇಳ್ಬೇಡ, ಅವ್ರು ಬಂದರೆ ನಮ್ಮ ಮನೇಲಿ ಯಾರೂ ಕಳಿಸಲ್ಲ, ಅವಳು ಏನಾರು ಬಂದರೆ ಆ ಕಾರ್ಯಕ್ರಮದಲ್ಲಿ ನಮ್ಮನ್ನು ಯಾರನ್ನೂ ಹೋಗಬೇಡ ಅಂತ ನಮ್ಮ ಮನೆಯವರು ರಿಸ್ಟ್ರಿಕ್ಷನ್ ಮಾಡ್ತಾರೆ. ಈ ಥರದ್ದು ಚರ್ಚೆಗಳೆಲ್ಲ ಶುರುವಾಗೋಗ್ಬಿಟ್ಟಿದೆ. ಸೊ ಹಾಗಾಗಿ ನೋಡಿ, ಅವಳ ಆತ್ಮಸ್ಥೈರ್ಯ ಇರ್ಬೋದು, ಮಹಿಳಾ ನಾಯಕತ್ವನ ತುಳ್ದು ಹಾಕೋದಕ್ಕೆ ನಡೆದಂಥ ಈ ಹುನ್ನಾರಗಳೇನಿದೆ, ಇದರಿಂದ ಏನಿತ್ತು, ವಿಡಿಯೋ ಮಾಡ್ಕೊಳ್ಳೋ ಉದ್ದೇಶನಾದರೂ ಏನಿತ್ತು, ಯಾರೇ ಇದ್ರ ಹಿಂದೆ ಇರಲಿ, ಯಾರೇ ತಪ್ಪು ಮಾಡಿರಲಿ, ಅದು ರಾಜಕೀಯದವರೇ ಇರ್ಬೋದು, ಇತರರೇ ಇರ್ಬೋದು, ಸಾಮಾಜಿಕ ಕಾರ್ಯಕರ್ತರೇ ಇರ್ಬೋದು, ಯಾರಿದ್ರೆ ಇದರಿಂದ ಅವ್ರ ಮುಂದೆ ಬಂದು ಅವ್ರನ್ನ ಕರ್ಕೊಂಡು ಬಂದು ಶಿಕ್ಷೆ ಕೊಟ್ಟಿಲ್ಲ ಅಂತ ಅನ್ನೋದಾದರೆ, ಇನ್ನು ಮುಂದೆ ಮಹಿಳೆಯರು ಓಡಾಡಲಿಕ್ಕೆ, ಹೊರಗಡೆ ಬರಲಿಕ್ಕೆ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಈಗಾಗಲೇ ಪುಡಿ ಹುಡುಗರುಗಳೆಲ್ಲ ಸಂತ್ರಸ್ತೆ ಮನೆಗಳ ಹತ್ರ ಹೋಗೋದು, ಶಿಳ್ಳೆ ಹೊಡೆಯೋದು, ಬೇರೆ ಥರದಲ್ಲಿ ಇಂಡೈರೆಕ್ಟ್ಲಿ ಮಾತಾಡುವಂಥದ್ದು, ಆ ಹೆಣ್ಮಕ್ಳು ಹೊರಗಡೆ ಏನಾದರೂ ತರಕಾರಿ ತೊಗೊಂಡೋಗೋದಕ್ಕೋ ಇನ್ನೊಂದಕ್ಕೋ ಇನ್ನೊಂದಕ್ಕೋ ಹೊರಗಡೆ ಬಂದಾಗ ಅಕ್ಕಪಕ್ಕದ ಕುಹಕ ಮಾತುಗಳು ಮತ್ತು ತಿವಿದು ತೋರಿಸುವಂಥದ್ದು, ಅವ್ರನ್ನ ಐಡೆಂಟಿಟಿ ಮಾಡಿ ಹಿಂಗೆ ಏ ಅಂತ ಅನ್ನುವಂಥದ್ದು, ಈ ಥರದ್ದೆಲ್ಲ ಆಗಿ ಈಗಾಗಲೇ ಆ ಕುಟುಂಬಗಳು ತುಂಬ ನೋವನ್ನು ಅನುಭವಿಸ್ತಾ ಇದ್ದಾವೆ. ನನ್ನ ಹೆಸರು ಮಮತಾ ಶಿವು ಅಂತೇಳಿ, ನಾನು ಸಮತಾ BGVSನ ಜಿಲ್ಲಾ ಕನ್ವೀನರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.